ಎಲ್ರಿಗೂ ನಮಸ್ಕಾರ. ನಾನಿವತ್ತು ಕಳಲೆ ಪಲ್ಯವನ್ನು ಹೇಗೆ ಮಾಡುವುದು ಅಂತ ಹೇಳ್ಕೊಡ್ತಿದ್ದೇನೆ. ಕಳಲೆಯನ್ನು ಮಾಮೂಲಿಯಾಗಿ ಪಲ್ಯಕ್ಕೆ ಹೆಚ್ಚೋದ್ರಲ್ಲಿ ಏನು ವಿಶೇಷ ಇಲ್ಲ, ಆದರೆ ಅದರಲ್ಲಿ ಶಿಂಗಾರ್ ಕಳಲೆ ಅಂತ ಒಂದು ಪಾರ್ಟ್ ಇರುತ್ತೆ. ಅದನ್ನು ತೆಗೆಯೋದು ಸ್ವಲ್ಪ ಟ್ರಿಕ್ಕು. ಅದನ್ನು ಹೇಗೆ ತೆಗೆಯೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೇನೆ. ಇಲ್ಲಿ ನೋಡಿ, ಮಾಮೂಲಿಯಾಗಿ ಕಳಲೆ ಹೆಚ್ಕೊಳ್ತಾ ಇದ್ದೇನೆ ಪಲ್ಯಕ್ಕೆ. ಎಷ್ಟು ಸಾಧ್ಯವೋ ಅಷ್ಟು ಚಿಕ್ಕದಾಗಿ ಹೆಚ್ಕೊಳ್ಬೇಕು. ಈಗ ಆ ಶಿಂಗಾರ್ ಕಳಲೆ ಅಂತ ಹೇಳಿದ್ನಲ್ಲ, ಅದನ್ನು ಹೇಗೆ ತೆಗೆಯೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನೋಡಿ, ಆ ಕಳಲೆಗೆ ಲಾಸ್ಟ್ ಗಣ್ಣು ಅಂತ ಹೇಳ್ತೇವಲ್ಲ, ಅದು ಆ ಗಣ್ಣಿನ ತನಕ ಮಾಮೂಲಿಯಾಗಿ ಹೆಚ್ಕೋಬೇಕು. ನೋಡಿ, ಇದು ಲಾಸ್ಟ್ ಗಣ್ಣು. ಲಾಸ್ಟ್ ಗಣ್ಣಿನ ಹತ್ರ ಬಂದಮೇಲೆ ಒಂದು 2 ಇಂಚು ಅಷ್ಟು ಬಿಟ್ಟು ಈ ಥರ ಕಟ್ ಮಾಡ್ಕೋಬೇಕು. ನೋಡಿ, ನೋಡಿದ್ರಲ್ಲ ಹೇಗೆ ಅಂತ ಕಟ್ ಮಾಡಿಕೊಂಡು ನೋಡಿ ತೋರಿಸ್ತಾ ಇದ್ದೇನೆ ಹೇಗಿರುತ್ತೆ ಅಂತ ಒಳಗಡೆ. ಆ ರೀತಿಯಾಗಿ ಕಟ್ ಮಾಡಬೇಕು. ಆಮೇಲೆ ಅದನ್ನು ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಿರೋ ಹಾಗೆ ಉದ್ದುದ್ದಕ್ಕೆ ಸ್ಲೈಸ್ ಮಾಡಬೇಕು. ಉದ್ದ ಶೇಪಲ್ಲಿ ಸ್ಲೈಸ್ ಮಾಡಿದರೆ ನಿಮಗೆ ಅದು ಸಿಂಗಾರದ ಥರ ಹೇಗೆ ಕಾಣಿಸುತ್ತೆ ಅಂತ ನೋಡಿ, ಹೇಗೆ ಲೇಯರ್ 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 ಕಾಣಿಸ್ತಿದೆ ಅಂತ. ಕಳಲೆ ಹೆಚ್ಚುವಾಗ ಈ ಶಿಂಗಾರ್ ಕಳಲೆನ ತೆಗೆಯೋದು ಒಂದು ವಿಶೇಷ. ಇದರಿಂದ ಸಾಂಬಾರನ್ನು ಮಾಡ್ತೇವೆ ನಾವು. ಸ್ವೀಟ್ ಹಾಕಿ ಸಾಂಬಾರನ್ನು ಮಾಡ್ತೇವೆ, ಕರಿ ಹುಳಿ ಅಂತ. ಆಮೇಲೆ ಮಾಮೂಲಿ ಸಾಂಬಾರು ಸಹ ಮಾಡ್ತೇವೆ. ಕಳಲೆ ಎಲ್ಲ ಸಣ್ಣದಾಗಿ ಹೆಚ್ಚಾದಮೇಲೆ ಸ್ವಲ್ಪ ಉಪ್ಪು ಹಾಕಿ ಅದು ಮುಳುಗುವಷ್ಟು ನೀರು ಹಾಕಿ ಒಂದು ರಾತ್ರಿ ಅದನ್ನು ನೆನೆಸ್ಲಿಕ್ಕೆ ಇಟ್ಬಿಡಬೇಕು. ಇಲ್ಲ ಅಂದರೆ ಅದು ಕಹಿ ಬರುತ್ತೆ. ನೆಕ್ಸ್ಟ್ ಡೇ ಮಾರ್ನಿಂಗು ಆ ನೀರನ್ನೆಲ್ಲ ಚೆಲ್ಲಿಬಿಟ್ಟು ಅದನ್ನು ಒಂದು 5 ನಿಮಿಷ ಕುದಿಸ್ಬೇಕು ಚೆನ್ನಾಗಿ. ಕುದ್ಮೇಲೆ ಆ ನೀರನ್ನು ಆಚೆ ಹಾಕಿಬಿಡಬೇಕು. ಆಮೇಲೆ ಒಂದು ದಪ್ಪ ತಳದ ಕಡಾಯಿಯನ್ನು ತಗೊಂಡು ಅದಕ್ಕೆ ನಾನು ಕೊಬ್ಬರಿ ಎಣ್ಣೆಯನ್ನೇ ಹಾಕಿದ್ದೇನೆ. ಕೊಬ್ಬರಿ ಎಣ್ಣೆ ಘಮ ಚೆನ್ನಾಗಿರುತ್ತೆ ಕಳಲೆ ಪಲ್ಯಕ್ಕೆ ಅಂತ. ಕಳಲೆ ಸ್ವಲ್ಪ ಹೀಟು ಅಂತಾರೆ, ಅದಕ್ಕಾಗಿ ಅದನ್ನು ನೆನೆಸಿಟ್ಟು ಆಮೇಲೆ ಕುದಿಸಿ ಅದನ್ನು ನೀರು ತೆಗೆದು ಎಲ್ಲ ಮಾಡ್ಕೋಬೇಕಾಗತ್ತೆ. ಈಗ ಎಣ್ಣೆ ಕಾದಿದೆ. ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಚಮಚ ಸಾಸಿವೆ, ಒಂದು ಚಮಚ ಉದ್ದಿನಬೇಳೆ. ಸಾಸಿವೆ ಸಿಡಿದು ಉದ್ದಿನಬೇಳೆ ಸ್ವಲ್ಪ ಕೆಂಪಾಗ್ತಾ ಇದ್ದಂಗೆ ನಾನು ಕೆಂಪು ಮೆಣಸಿನ್ಕಾಯನ್ನು ಅದರಲ್ಲಿ ಹಾಕ್ಕೊಂಡಿದ್ದೀನಿ. ಕೆಂಪು ಮೆಣಸಿನ್ಕಾಯನ್ನು ಅದರಲ್ಲಿ ಫ್ರೈ ಮಾಡಿ ಅದು ಕ್ರಿಸ್ಪಿ ಆಗೋ ತನಕ ಫ್ರೈ ಮಾಡಿಕೊಂಡು ಆಮೇಲೆ ಅದನ್ನು ಎತ್ತಿಟ್ಕೊಂಡು ಬಿಡಬೇಕು. ಏನಕ್ಕೆ ಅಂದರೆ ಅದು ಇಡೀ ಇಡೀದಾಗಿ ಇದೆಯಲ್ಲ, ಅದಕ್ಕಾಗಿ ಸಣ್ಣದಾಗಿ ಹಾಕಿದ್ರೂ ಅದ್ರ ಕಲರು ಮತ್ತು ಅದರ ರುಚಿಯನ್ನು ಬಿಡಲ್ಲ. ಅದಕ್ಕೇ ಅದನ್ನು ತೆಂಗಿನ ತುರಿ ಜೊತೆ ಮಿಕ್ಸ್ ಮಾಡಿ ಹಾಕಬೇಕು. ಅದಕ್ಕೆ ಹೀಗೆ ಎತ್ತಿಟ್ಕೊಂಡಿದ್ದೇನೆ. ಅದು ಹೇಗೆ ಅಂತ ತೋರಿಸ್ತೇನೆ ನಿಮಗೆ. ಆಮೇಲೆ ಸ್ವಲ್ಪ ಕರಿಬೇವು, ಬೇಕಂದರೆ ಹಸಿಮೆಣಸಿನ್ಕಾಯನ್ನು ಸೇರಿಸ್ಕೊಳ್ಳಿ. ಒಂದು ಅರ್ಧ ಚಮಚ ಅರಿಶಿಣದ ಪುಡಿಯನ್ನು ಹಾಕಿ, ಆರೋಗ್ಯಕ್ಕೂ ಒಳ್ಳೆಯದು. ಆಮೇಲೆ ಈ ಬೇಯಿಸಿ ಅಂದರೆ ಕುದಿಸಿ ಇಟ್ಕೊಂಡಿರುವಂತಹ ಕಳಲೆ ಇರುತ್ತಲ್ಲ, ಅದನ್ನು ಚೆನ್ನಾಗಿ ಸ್ಕ್ವೀಸ್ ಮಾಡಿ ಈ ಒಗ್ಗರಣೆಗೆ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಎಲ್ಲವನ್ನು ಚೆನ್ನಾಗಿ ಸ್ಕ್ವೀಸ್ ಮಾಡಿ ಹಾಕಬೇಕು. ನೀರಿನ ಪಸೆ ಎಷ್ಟಾಗುತ್ತೋ ಅಷ್ಟು ಹಿಂಡಿ ತೆಗೆದುಬಿಡಬೇಕು.
ಈ ಕಳಲೆಯನ್ನು ವರ್ಷಕ್ಕೊಂದ್ಸಲನಾದರೂ ತಿನ್ನಬೇಕು ಅಂತ ಹೇಳ್ತಾರೆ, ಆರೋಗ್ಯಕ್ಕೆ ಒಳ್ಳೆಯದು ಇದು. ಆದರೆ ನಮ್ಮಲ್ಲಿ ಹೇಳ್ತಾರೆ ಶ್ರಾವಣ ಮಾಸ ಪ್ರಾರಂಭ ಆದಮೇಲೆ ಈ ಕಳಲೆಯನ್ನು ತೆಗಿಬಾರ್ದು, ತಿನ್ನಬಾರ್ದು ಅಂತ. ಈಗ ಒಂದು ಬೌಲ್ ಆಗುವಷ್ಟು ಹಸಿ ಕೊಬ್ಬರಿ ತುರಿಯನ್ನು ತೆಗೆದುಕೊಂಡಿದ್ದೇನೆ. ಅದಕ್ಕೆ ನೋಡಿ ಈ ಥರ ಈ ಹುರಿದಿಟ್ಕೊಂಡಿರುವಂತಹ ಮೆಣಸನ್ನು ಈ ರೀತಿ ಅದ್ರ ಜೊತೆ ಸಣ್ಣಗೆ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು. ಆಮೇಲೆ ಅದನ್ನು ಈ ಕಳಲೆ ಪಲ್ಯಕ್ಕೆ ಹಾಕಿ ಅದ್ರ ಜೊತೆ ಫ್ರೈ ಮಾಡಬೇಕು. ಈ ಕಳಲೆ ಪಲ್ಯವನ್ನು ಒಂದು 5-10 ನಿಮಿಷ ಸಣ್ಣ ಉರಿಯಲ್ಲಿ ಫ್ರೈ ಮಾಡಬೇಕು. ಆವಾಗ ಅದರ ಟೇಸ್ಟು ಚೆನ್ನಾಗಿರುತ್ತೆ, ಅದ್ರ ಘಮ ಚೆನ್ನಾಗಿ ಹೊರಗಡೆ ಬರುತ್ತೆ. ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಆಮೇಲೆ ಹುಳಿಗೆ ಆಮ್ಚೂರು ಪೌಡ್ರ್ ಇದ್ದರೆ ಆಮ್ಚೂರು ಪೌಡ್ರ್, ನಾವು ಓಟೆ ಹುಳಿ ಅಂತ ಹೇಳ್ತೇವೆ, ಅದು ಸಿಗುತ್ತೆ ನಮ್ಮಲ್ಲಿ, ಅದನ್ನು ಹಾಕ್ಕೊಂಡಿರ್ತೇನೆ ಹುಳಿ ಆಗಲಿಕ್ಕೆ ಅಂತ. ಅದು ಆರೋಗ್ಯಕ್ಕೂ ಒಳ್ಳೆಯದು ಓಟೆ ಹುಳಿ ಅನ್ನೋದು. ಓಟೆ ಹುಳಿ, ಆಮ್ಚೂರು ಪೌಡರ್ ಯಾವುದೂ ಇಲ್ಲ ಅಂದರೆ ಲಿಂಬು ಬೇಕಂದರೂ ಸೇರಿಸ್ಕೊಳ್ಬೋದು. ನಾವು ಸಾಮಾನ್ಯವಾಗಿ ಪಲ್ಯಕ್ಕೆ ಈ ಓಟೆ ಹುಳಿಯನ್ನೇ ಹಾಕೋದು. ಈ ಓಟೆ ಹುಳಿಯಿಂದನೂ ಸಹ ಒಂದು ನೀರು ಸಾರನ್ನು ಮಾಡ್ಬೋದು. ಇನ್ಯಾವತ್ತಾದ್ರು ತೋರಿಸ್ಕೊಡ್ತೇನೆ ಹೇಗೆ ಅಂತ. ಮಳೆಗಾಲದಲ್ಲಿ ಈ ಓಟೆ ಹುಳಿ ನೀರು ಸಾರೆಲ್ಲ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಆ ಶಿಂಗಾರ್ ಕಳಲೆಯಿಂದ ಕರಿ ಹುಳಿ ಮಾಡುವುದು ಹೇಗೆ ಅಂತಲೂ ಒಂದು ಸಲ ತೋರಿಸ್ಕೊಡ್ತೇನೆ. ನೋಡಿ, ಈಗ ರುಚಿ ರುಚಿಯಾಗಿರುವಂತಹ ಕಳಲೆ ಪಲ್ಯ ರೆಡಿಯಾಗಿದೆ. ಇದು ಅನ್ನದ ಜೊತೆ ಬೇಕಂದ್ರೂ ಮಿಕ್ಸ್ ಮಾಡಿಕೊಂಡು ತಿನ್ಬೋದು, ಹಾಗೇನೂ ತಿನ್ಬೋದು. ನೀವು ಮಾಡಿ ನೋಡಿ ಹೇಗಾಗಿದೆ ಅಂತ ಹೇಳಿ. ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.